ಎಲ್ಲರಿಗೂ ನಮಸ್ಕಾರ. ಅಂಬೆಗಾಲು ಕೃಷ್ಣ ಭಾವಗೀತೆ. ಬಲಗೈಲಿ ಬೆಣ್ಣೆ ಮುದ್ದೆ ಅದ ನೀನು ಎಲ್ಲಿ ಕದ್ದೆ, ಬಲಗೈಲಿ ಬೆಣ್ಣೆ ಮುದ್ದೆ ಅದ ನೀನು ಎಲ್ಲಿ ಕದ್ದೆ, ಎದ್ದು ಬರಲು ಆವಣಿಸಿರುವ ಮುದ್ದು ಕೃಷ್ಣನೇ, ಎದ್ದು ಬರಲು ಆವಣಿಸಿರುವ ಮುದ್ದು ಕೃಷ್ಣನೇ. ಮುಖ ನೋಡೆ ಮುದ್ದು ಕಳೆ ತುಟಿಯಲ್ಲಿ ಬೆಣ್ಣೆ ಕಾಲೆ, ಅಗಲಗಣ್ಣ ಹರಳಿಸಿರುವ ಕಳ್ಳ ಕೃಷ್ಣನೇ. ಮುಖ ನೋಡೆ ಮುದ್ದು ಕಳೆ ತುಟಿಯಲ್ಲಿ ಬೆಣ್ಣೆ ಕಲೆ, ಅಗಲಗಣ್ಣ ಹರಳಿಸಿರುವ ಕಳ್ಳ ಕೃಷ್ಣನೇ, ಕಳ್ಳ ಕೃಷ್ಣನೇ. ಬಲಗೈಲಿ ಬೆಣ್ಣೆ ಮುದ್ದೆ ಅದ ನೀನು ಎಲ್ಲಿ ಕದ್ದೆ, ಎದ್ದು ಬರಲು ಆವಣಿಸಿರುವ ಮುದ್ದು ಕೃಷ್ಣನೇ. ನೆಲದ ಮೇಲೆ ಎಡದ ಕೈಯು ಹಸಿ ನಗುವಿನ ಪುಟ್ಟ ಬಾಯಿ, ಅಂಬೆಗಾಲು ಇಡುತ್ತಲಿರುವ ಪ್ರಮೇಯನೇ, ಅಂಬೆಗಾಲು ಇಡುತ್ತಲಿರುವ ಪ್ರಮೇಯನೇ. ಬಲಗೈಲಿ ಬೆಣ್ಣೆ ಮುದ್ದೆ ಆದ ನೀನು ಎಲ್ಲಿ ಕದ್ದೆ, ಎದ್ದು ಬರಲು ಆವಣಿಸಿರುವ ಮುದ್ದು ಕೃಷ್ಣನೇ, ಎದ್ದು ಬರಲು ಆವಣಿಸಿರುವ ಮುದ್ದು ಕೃಷ್ಣನೇ. ಕಾಲುಗಳಲ್ಲಿ ಬೆಳ್ಳಿ ಗೆಜ್ಜೆ ಅಂಬೆಗಾಲಿನ ಹೆಜ್ಜೆ, ಸುರಳಿ ಕುರುಳ ಶಿಶುರೂಪಿ ಶ್ರೀನಿವಾಸನೇ, ಶ್ರೀನಿವಾಸನೇ. ನಂದ ಕಂದ ಚಂದದಿಂದ ತಂದ ಬೆಣ್ಣೆ ಮುಂದು ತಿಂದು, ಮಂದಹಾಸದಿಂದ ಮೆರೆಯ ನಂದವದನನೇ. ನಂದ ಕಂದ ಚಂದದಿಂದ ತಂದ ಬೆಣ್ಣೆ ಮುಂದು ತಿಂದು, ಮಂದಹಾಸದಿಂದ ಮೆರೆವ ನಂದವದನನೇ, ನಂದವದನನೇ. ಬಲಗೈಲಿ ಬೆಣ್ಣೆ ಮುದ್ದೆ ಆದ ನೀನು ಎಲ್ಲಿ ಕದ್ದೆ, ಬಲಗೈಲಿ ಬೆಣ್ಣೆ ಮುದ್ದೆ ಆದ ನೀನು ಎಲ್ಲಿ ಕದ್ದೆ, ಎದ್ದು ಬರಲು ಆವಣಿಸಿರುವ ಮುದ್ದು ಕೃಷ್ಣನೇ, ಮುದ್ದು ಕೃಷ್ಣನೇ. ಕೊಳಲ ನೀನು ಎಲ್ಲಿ ಮರೆತೆ, ಹಳಲನೆನ್ನುವುದು ನೀಳ ಖಾತೆ, ಬಳಲಿ ಬಳಿಗೆ ಬಂದೆ ಬಾರು ಬಾಲಕೃಷ್ಣನೇ, ಬಾಲಕೃಷ್ಣನೇ. ಬಳಿಗೆ ಬಂದೆ ಕಂದ ನಾನು ಕುಂದುಗೆಡಿಸದಂದದಿಂದ, ಬಂದ ಬಿಡಿಸೋ ಬದುಕಿಸೆನ್ನ ಭಕ್ತವಂದ್ಯನೇ, ಭಕ್ತವಂದ್ಯನೇ. ಬಲಗೈಲಿ ಬೆಣ್ಣೆ ಮುದ್ದೆ ಆದ ನೀನು ಎಲ್ಲಿ ಕದ್ದೆ, ಎದ್ದು ಬರಲು ಹವಣಿಸಿರುವ ಮುದ್ದು ಕೃಷ್ಣನೇ, ಮುದ್ದು ಕೃಷ್ಣನೇ. ನಿನಗೆ ಕರುಣೆ ಇಲ್ಲವೇನೋ, ನಾನು ನಿನಗೆ ಮಾನ್ಯನೇನೋ, ದೀನ ನಾನು ದಾನಿ ನೀನಂತ ಶಯನನೇ. ನಿನಗೆ ಕರುಣೆ ಇಲ್ಲವೇನೋ, ನಾನು ನಿನಗೆ ಮಾನ್ಯನೇನೋ, ದೀನ ನಾನು ದಾನಿ ನಿನ್ನಂತ ಶಯನನೇ, ನಂತ ಶಯನನೇ. ಈ ಒಂದು ಭಾವಗೀತೆಯನ್ನು ಬರೆದವರು ಸ ಜಗನ್ನಾಥರವರು.